ಒಂದೇ, ಮುನ್ರಾಜುನು ಒಂದೇ
ಮಿಸ್ಟರ್ ಮುನಿ ಮಿಸ್ಟರ್ ಮುನಿ ಫಸ್ಟ್ ನಾನು ಮುನ್ರಾಜುಗೆ ಉತ್ತರ ಕೊಡ್ತೀನಿ, ಆಮೇಲೆ ಮಾತಾಡೋಣ.
ಸರ್. ಓಕೆ ಓಕೆ ಕೊಡಿ ಸರ್.
ನಿಮ್ಗೆ ಎಷ್ಟು ಬೆಂಗಳೂರು
ಸರ್
ಇಬ್ಬರಿಗೂ ಸೇರುತ್ತೆ ಅದು.
ಗೊತ್ತಿದೆಯೋ ನನಗೊಂದು ಕಾಲ್ ಭಾಗ ಗೊತ್ತಿದೆ ನೋಡಿ.
ಸರ್ ರಾಜರಾಜೇಶ್ವರಿ ಫ್ಲೈಓವರ್ ನಿಂತಿದೆ, ಅನ್ನಪೂರ್ಣೇಶ್ವರಿ ನಿಂತಿದೆ, ಕೆಂಗುಂಟೆ ನಿಂತಿದೆ, ಉ- ಉಳ್ಳಾಳು ನಿಂತಿದೆ, R R Nagar H M T ನಿಂತಿದೆ, ಎಲ್ಲಾ ಕಡೆನೂ ನಿಂತಿದೆ.
ಮುನಿರತ್ನವ್ರೆ, ಆಯ್ತು, ಈಗ ಈ ಕ್ವಶನ್ ಕೇಳಿ. ಆಯ್ತು ಮುನ್ರ, ಈಗ ಪ್ರಶ್ನೆ ಅವ್ರು ಕೇಳಿದ್ದಾರೆ, ನೀವು ಉತ್ತರ ಪ್ರಶ್ನೆ ಕೇಳಿ ಅಷ್ಟೇ ಸಾಕು.
ಅಧ್ಯಕ್ಷರೇ ಅಧ್ಯಕ್ಷರೇ ನಾನು ಉತ್ತರ ಕೊಡೋದು ಮುನ್ರಾಜುಗೆ, ಮುನಿರಾಜು ಪ್ರಶ್ನೆ ಕೇಳೋದು. ತಾವು ದಯವಿಟ್ಟು ಕೂತ್ಕೊಳ್ತೀರಾ?
ಇವರು ಆಯ್ತು ಮುನಿರತ್ನವ್ರೆ, ಈಗ
ಒಂದು ಫುಟ್ಪಾತ್ ಅವ್ರದ್ದು, ಒಂದು ಫುಟ್ಪಾತ್ ಆರ್ ಆರ್ ನಗರ, ಒಂದು ಫುಟ್ಪಾತ್ ಅವ್ರದ್ದು,
ಎಲ್ಲಿ
ಅದನ್ನು ಹೇಳಿದಾರಲ್ಲ,
ಒಂದು ಫುಟ್ಪಾತ್ ಆರ್ ಆರ್ ನಗರ.
ಗೊತ್ತಾಯ್ತು ಸ್ವಾಮಿ,
ಈಸ್ಟರ್ನ್ ಸೈಡ್ ಬಂದು ಮುನಿರಾಜು. ಸೊ ಇಬ್ಬರಿಗೂ ಸೇರುತ್ತಲ್ವಾ?
ಆಯ್ತು ಅದನ್ನು ಕೇಳಿದ್ದಾರೆ
ಸರ್
ನಿಮ್ಗೆಷ್ಟು ಬೆಂಗಳೂರು ಗೊತ್ತಿದೆಯೋ ನನಗೊಂದು ಕಾಲ್ ಭಾಗ ಗೊತ್ತಿದೆ ನೋಡಿ.
ಇಬ್ಬರಿಗೂ ಸೇರುತ್ತೆ ಅದು.
ಸರ್ ತಾವು ಇಪ್ಪತ್ತೆಂಟು ಜನನು
ಮುನಿರತ್ನವ್ರೆ.
ನನಗೊಂದು ಕಾಲ್ ಭಾಗ ಗೊತ್ತಿದೆ ಅಂದೆ.
ತಾವು ಸರ್ ಇಪ್ಪತ್ ಸರ್ ಇಪ್ಪತ್ತೆಂಟು ಸಭಾಧ್ಯಕ್ಷ ಇಪ್ಪತ್ತೆಂಟು ಜನನು ತಮ್ಮ ಮಕ್ಕಳೇ, ಎಲ್ರನ್ನೂ ಒಟ್ಟಾಗಿ ನೋಡಿ.
ಮುನಿರತ್ನವ್ರೆ, ನಿಮ್ಗೆ ಅವಕಾಶ ಕೊಟ್ಟಿದೆ ಪ್ರಶ್ನೆ ಕೇಳಲಿಕ್ಕೆ, ಮತ್ತೆ ಚರ್ಚೆ ಮಾಡುವುದರಲ್ಲಿ ಆಯ್ತು ಆಯ್ತು ಅವರೇ, ಮತ್ತೆ ಮತ್ತೆ ಮಾತಾಡಬೇಡಿ, ಉತ್ತರ ಕೊಡಿ.
ಮುನಿರಾಜು ಆದ್ರೇನು muniratna ಆದ್ರೇನು, ಮುನಿರತ್ನನು ಒಂದೇ, ಮುನ್ರಾಜುನು ಒಂದೇ
Mister mister Muni mister Muni first ನಾನು ಮುನ್ರಾಜುಗೆ ಉತ್ತರ ಕೊಡ್ತೀನಿ, ಆಮೇಲೆ ಮಾತಾಡೋಣ.
sir. ಓಕೆ ಓಕೆ ಕೊಡು ಸರ್. ಅಣ್ಣ ಅಣ್ಣ ನಿಮ್ದಾದ್ಮೇಲೆ ನನ್ಗೆ ಉತ್ತರ ಕೊಡ್ತಾರೆ, ಬಹಳ ಸಂತೋಷ ಅಣ್ಣ.
ಆಯ್ತಾ, ಕೂತ್ಕೊಳ್ಳಿ ಮುನಿರತ್ನ ಕೂತ್ಕೊಳ್ಳಿ ಈಗ. ಅದು ಮತ್ತೆ ನೀವೆಂತೀರಿ,
ಕೇಳಿದ್ದೀರಿ, ಉತ್ತರ ಉಪಮುಖ್ಯಮಂತ್ರಿಗಳು ಕೊಡ್ತಾರೆ. ಪೂರ್ತಿ ರಸ್ತೆ ಅಂಡರ್ ಪಾಸು ನನ್ನ ಕ್ಷೇತ್ರಕ್ಕೆ ಬರ್ತದೆ ಉಪಮುಖ್ಯಮಂತ್ರಿಗಳೇ. ಎಡಗಡೆ ಫುಟ್ಪಾತ್ ಬಂದು ಅವ್ರ ಕ್ಷೇತ್ರಕ್ಕೆ ಬರ್ತದೆ.
ಅದು ಹೇಳಿದ್ರಲ್ಲ ಮುನಿರಾಜ್ ಅವರೇ,
ಆದ್ರೆ ಎಲ್ಲರಿಗೂ ಅನುಕೂಲ ಅನ್ನೋ ದೃಷ್ಟಿಯಿಂದ ಕೇಳಿರ್ಬೋದು.
ಅದು ಆಯ್ತು ಹೇಳಿದ್ರು,
ಬಟ್ ನನಗಿದು ಬಹಳ ಅವಶ್ಯಕತೆ ಇದು, ಅದಕ್ಕೋಸ್ಕರ
ಅಧ್ಯಕ್ಷರೇ
ಆಯ್ತು ಹೇಳಿದ್ರೆ ಯಾರು ಪ್ರಶ್ನೆ ಕೇಳ್ತಿದ್ರ ಉತ್ತರ ಕೊಡ್ತಾರೆ ಅವರು.
ನಾನು ಅಧ್ಯಕ್ಷರೇ ಇಪ್ಪತ್ತೈದು ಪ್ರಶ್ನೆ ಹಾಕಿದ್ವಿ, ಒಂದು ಪ್ರಶ್ನೆ ಸ್ಟಾರ್ ಬಂದಿದೆ.
ನಾನು ಏನ್ ಮಾಡ್ಲಿ ನಿಮಗೆ ಸ್ಟಾರ್ ಆಗದಿದ್ರೆ?
ಅಲ್ಲಲ್ಲ, ಒಂದು ಪ್ರಶ್ನೆ ಸ್ಟಾರ್ ಆಗಿದೆ.
ಸ್ಟಾರ್ ಅಂದ್ರೆ ಏನು ಸ್ಟಾರ್?
ಗಮನ ಸೆಳೆಯೋ ಸೂಚನೆ ಕೇಳಿದ್ರೆ ಗಮನ ಸೆಳೀರಿ ಅಂತೀರಾ? ಏನ್ ಹೇಳ್ಬೇಕು ನಾವು ಸಮಸ್ಯೆನ?
ಅದು ಮತ್ತೆ ಪ್ರಶ್ನೆ ನೀವು ಬೇಕಾದ ಮುನಿರಾಜ್ ಅವರೇ, ನಿಮ್ಗೆ ಬೇಕಾದಷ್ಟು ಟೈಮ್ ಪ್ರಶ್ನೆ ಕೇಳಿ ಕೊಟ್ಟು ನೀವು ಅವ್ರು ಎದ್ದಾಗ ನೀವು ಸುಮ್ಮನೆ ಕೂತ್ಕೊಂಡಿದ್ದೀರಿ, ಮತ್ತೆ ಅದೇ ಪ್ರಶ್ನೆ ಮತ್ತೆ ತಾವು ಕೇಳ್ತಾ ಇದ್ದೀರಿ, ಅವ್ರು ಉತ್ತರ ಕೊಡೋದು ಬೇಡ ಹಾಗಾದ್ರೆ ನಿಮ್ಮ ಪಡೆದಿದ್ರೆ
ನಮ್ಮ ಕ್ಷೇತ್ರದ ಸಮಸ್ಯೆ ಇಲ್ಲೇ ಹೇಳಿದೆ, ಆದಿತಿಥಿಯಲ್ಲಿ ಮಾತಾಡಕ್ ಆಗ್ತದ? ನಾವು ಇಲ್ಲೇ ಮಾತಾಡ್ಬೇಕು. ಪ್ರಶ್ನೆನೇ ಕೇಳಿರೋದು ನಾನು. ಪ್ರಶ್ನೆ ಕೇ ಇಲ್ಲ ಅಧ್ಯಕ್ಷ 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 ನಾನು ಮೂರನೇ ಸಾರಿ ಬಂದಿರೋದು.
ಅವ್ರು ಗೊತ್ತಾಯ್ತು ಅವ್ರಿಗೆ.
ಯಾರ್ಯಾರು ಏನೇನು ವಿಷಯದ ಮೇಲೆ ಎಷ್ಟೆಷ್ಟು ಸಾರಿ ಮಾತಾಡಿದ್ದಾರೆ ನಾನು ನೋಡಿದ್ದೇನೆ. ಅಲ್ಲಿ ಕೂತಾಗ ನಾನು ರಮೇಶ್ ಕುಮಾರ್ ಅವರು, ಕಾಗೋಡು ತಿಮ್ಮಪ್ಪನವರು ಸರ್ಕಾರಕ್ಕೆ ಯಾವ ರೀತಿ ಕಿವಿ ಹಿಂಡ್ತಾ ಇದ್ರು ಅಂತ ನೋಡಿದ್ದೇನೆ.
ಅದಾಯ್ತು, ನೀವು ನೀವೊಮ್ಮೆ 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 ಪ್ರಶ್ನೆ ಕೇಳಿದಿರಿ, ಉತ್ತರ ಬರ್ಲಿ.
ಅದಕ್ಕೆ ಪ್ರಶ್ನೆ ಕೇಳಿದ್ದೀನಿ, ಉತ್ತರ ಕೊಡ್ತೀರಿ ಅಂತ ಹೇಳಿದರೆ ಅಲ್ಲಲ್ಲ, ನಾನು ಹೇಳಿದ್ದು ಒಂದೇ ನಿಮಿಷ.
ನೀವು ಪ್ರಶ್ನೆ ಕೇಳ್ತಿದ್ರೆ ಆಗ್ತದ? ಆಯ್ತು
ನಾನು ಹೇಳಿದ್ದು ರಸ್ತೆ ಅಂಡರ್ ಪಾಸ್ ನಮಗ್ ಬರ್ತದೆ, ಫುಟ್ಪಾತ್ ಅವ್ರಿಗೆ ಬರ್ತದೆ ಅಷ್ಟೇ.
ಆಯ್ತು, ಅದು ಮುಗೀತಲ್ಲ ಅಷ್ಟೇ.
ಅದಕ್ಕೆ ನೀವು ಮಾತಾಡಕ್ಕೆ ಬಿಡಲ್ಲ ಅಂತೀರಾ?
ಅದಲ್ಲ ನೋಡಿ, ಆಯ್ತು,
ಪ್ರಶ್ನೆ ಕೇಳಿದ ಹೌದು ಅಧ್ಯಕ್ಷ, ಪ್ರಶ್ನೆ ಕೇಳಿದರೆ ಉಪಮುಖ್ಯಮಂತ್ರಿಗಳು ಸಮರ್ಥರಿದ್ದಾರೆ, ಕೊಡ್ತಾರೆ.
ಉತ್ತರ ಕೊಡ್ಲಿ, ಅವರು ಕೊಡ್ತಾರೆ,
ನಮ್ಮ ಮಧ್ಯೆ ನಿಮ್ದು ಟೈಮ್ ವೇಸ್ಟ್ ಆಯ್ತು ಇವಾಗ ನಮ್ದು.
ಏನಿಲ್ಲ.
ಅಧ್ಯಕ್ಷರೇ ಮುನಿರಾಜು ಅವರು ಏನು ಪ್ರಸ್ತಾವನೆ ಮಾಡಿದ್ದಾರೆ, ಪ್ರಶ್ನೆ ಕೇಳಿದ್ದಾರೆ, ಅದು ಇರೋ ವಾಸ್ತವಾಂಶ ಅವ್ರು ಹೇಳಿದ್ದಾರೆ. ಹಿಂದೆನೇ ಇದು ಆಗಿದೆ. ಅದು ಪಿ ಜೆ ಬಿ ಅನ್ನೋ ಒಂದು ಕಾಂಟ್ರಾಕ್ಟರ್ ಕೊಟ್ಟಿದ್ದೀವಿ. ಅಲ್ಲೇನಾಗಿದೆ, ಐವತ್ತ ಏಳು ಕೋಟಿ ರೂಪಾಯಿ ಅನುದಾನದಲ್ಲಿ ಅವರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇದನ್ನು ಈ ಕೆಲಸನ ವಹಿಸಲಾಗಿತ್ತು. ಇನ್ನು ಇಪ್ಪತ್ತು ಈಗ ನಲವತ್ತೆಂಟು ಜನ ಮಾಲೀಕರಿಗೆ ಕಾಂಪನ್ಸೇಷನ್ ಕೊಟ್ಟಿದೆ. ಒಟ್ಟು ಎಂಬತ್ತೈದು ಕೋಟಿ ರೂಪಾಯಿ ವೆಚ್ಚದ ಕಾಂಪನ್ಸೇಷನ್ನು ಕೊಡಬೇಕು, ಬಿಡುಗಡೆ ಮಾಡಲಾಗಿದೆ. ಒಟ್ಟು ನೂರ ಮೂವತ್ತೊಂಬತ್ತು ಕೋಟಿ ರೂಪಾಯಿ ಇಲ್ಲಿ ಅಂದಾಜು ಮಾಡಲಾಗಿದೆ ಭೂ ಸ್ವಾಧೀನಕ್ಕೆ. ಇಲ್ಲಿ ಇಪ್ಪತ್ತಾರು ಜನ ಅವರ ಪ್ರಾಪರ್ಟಿಗಳನ್ನ ಕೊಡಬೇಕು. ಅದಕ್ಕೆ ಒಂದು ಐವತ್ತ್ಮೂರು ಕೋಟಿ ರೂಪಾಯಿ ಲೆಕ್ಕ ಹಾಕಿದೆ. ಇಲ್ಲ ಟಿ ಡಿ ಆರ್ ಕೊಡಬೇಕು, ಇಲ್ಲ ಪೇಮೆಂಟ್ ಕೊಡಬೇಕು. ತಮ್ಮ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ ತಮ್ಮ ಎಮ್ ಎಲ್ ಎ ಸಾಹೇಬ್ರಿಗೆ, ನಮ್ಮ ಮುನ್ರಾಜ್ ಅವರಿಗೆ, ನನ್ನ ಸ್ನೇಹಿತವರು, ಭಾಳ ಆಪ್ತ ಆತ್ಮೀಯ ಇವರು, ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಆ ಮಾಲೀಕರ ಹತ್ರ ಸ್ವಲ್ಪ ತಾವೆಲ್ಲ ನೆಗೋಸಿಯೇಷನ್ ಮಾಡಿ ಸರಿ ಮಾಡಿ ಕರ್ಕೊಂಡು ಬಂದರೆ ಅವ್ರಿಗೆ ಟಿ ಡಿ ಆರ್ ಕೊಟ್ಬಿಟ್ಟು ಈ ಕೆಲಸನ ಪ್ರಾರಂಭ ಮಾಡಿಸೋಣ. ಅದೇನು ತೊಂದರೆ ಇಲ್ಲ. ಅವ್ರು ಕೇಳೋದ್ರಲ್ಲಿ ಭಾಳ ದಟ್ಟಣೆಯಾದ ಪ್ರದೇಶ, ಇಂಪಾರ್ಟೆಂಟ್ ಕೆಲಸ, ಅದು ಕೇಳೋಣ.
ಓಕೆ.
ಮಿಸ್ಟರ್ ಮುನಿ ಕೇಳ್ತಾ ಇದ್ದಾರೆ. ಆ ಮುನಿಯವರು ಒಂದು ಪ್ರತ್ಯೇಕವಾದ ಪ್ರಶ್ನೆ ಹಾಕ್ಲಿ, ಅದಕ್ಕೆ ಉತ್ತರ ಕೊಡೋಣ.
ಗೋಪಾಲಕೃಷ್ಣ
ಅಧ್ಯಕ್ಷ ಅಧ್ಯಕ್ಷ ನಾನು ಮಾತಾಡ್ಬಿಡ್ತೀನಪ್ಪ.
ಮುನ್ರಾಜ್ ಅವ್ರು ಅವ್ರು ಮುನ್ರಾಜ್ ಕೂತ್ಕೊಂಡು ಮಾತು ಕೂತ್ಕೊಳ್ಳಿ.
ಅಧ್ಯಕ್ಷ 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 ಅಲ್ಲಲ್ಲ, ನೂರ ಮೂವತ್ತೊಂಬತ್ತು ಇತ್ತು, ಅದರ ಮೇಲೆ ಎಂಬತ್ತೈದು ಕೋಟಿ ರೂಪಾಯಿ ಪರಿಹಾರ ಕೊಟ್ಬಿಟ್ಟಿದ್ದಾರೆ. ಇನ್ನು ಉಳಿದವ್ರಿಗೆ ಇಪ್ಪತ್ತಾರು ಜನಕ್ಕೆ ಪರಿಹಾರ ಕೊಡದೆ ಟಿ ಡಿ ಆರ್ಗೆ ಇವತ್ತು ಒಪ್ಸಕ್ಕಾಗಲ್ಲ. ಉಪಮುಖ್ಯಮಂತ್ರಿಗಳೇ, ಹಣ ಇಡುಗೆ ಹಣ ಇಟ್ಟಿದ್ದಾರೆ, ಹಣ ಬಿಡುಗಡೆ ಆಗಿತ್ತು, ಆ ಹಣನ ಕೊಟ್ಟರೆ ಸಾಕು, ಬೇರೆ ಯಾವುದು ಬೇಡ. ಇಪ್ಪತ್ತಾರು ಜನ ರೆಡಿ ಇದ್ದಾರೆ ಕೊಡಕ್ಕೆ.
ಒಂದು ಒಂದು ಸಪ್ರೇಟ್ ಮೀಟಿಂಗ್ ಮಾಡ್ತೀನಿ, ಆಫೀಸರ್ಸ್ ಕರ್ಸ್ಬಿಟ್ಟು ನಿಮ್ಮ ಸಮ್ಮುಖದಲ್ಲಿ ಒಂದು ಮೀಟಿಂಗ್ ಮಾಡೋಣ.
ಒಂದೇ ನಿಮಿಷ ಅಧ್ಯಕ್ಷರೇ,
Will set it right.
ಆಗ್ಬೋದು ಆಗ್ಬೋದು ಆಗ್ ಆಗ್ಬೋದು.
ಇದು
ನನ್ನ ನಮ್ಮ ಮನೇನೂ ಅಲ್ಲೇ ಇರೋದು, ನಮ್ಮ ಮನೇನೂ ಅಲ್ಲೇ ಇರೋದು.
ಮುನ್ರಾಜ್
ದಿನನಿತ್ಯ ಅನುಭವಿಸ್ತಾ ಇದ್ದೀರಿ ಈ ಕಷ್ಟಗಳು. ಅದು ಇಡೀ ನಮ್ಮ ರಾಜ್ಯದ್ದು ಟ್ರಾನ್ಸ್ಪೋರ್ಟ್ ಎಲ್ಲ ಈ ಕಡೆನೇ ಇರೋದು ಗೊತ್ತಿದೆ. ಏಯ್ಟಿ ಪರ್ಸೆಂಟ್ ನಮ್ಮ bus route everything eighty percent ಹೋಗೋದು ಇಲ್ಲಿ. ಅಲ್ಲೇ ಭಾಳ ಜಂಕ್ಷನ್, ತಮಗೂ ಅದೇ ರೋಡಲ್ಲೇ ಬರಬೇಕಾಯ್ತು. ಶನಿವಾರ ಭಾನುವಾರ ಬಂದ್ರು ಅಂತೂ ನಮ್ಮ ಮನೆಗೆ ಹೋಗೋಕ್ಕಾಗಲ್ಲ. ನಮ್ಮ ಮನೆಗೆ ಬರೋಕ್ಕೆ ಬರಬೇಕಾದ್ರೆ ನನಗೆ ಅರ್ಧ ಮುಕ್ಕಾಲು ಗಂಟೆ ಅಲ್ಲೊಂದು ಜಂಕ್ಷನಲ್ಲಿ ಆಗ್ತದೆ. ಭಾಳ ಇಂಪಾರ್ಟೆಂಟು. ನಮ್ಮ ಸರ್ಕಾರ ಇದ್ದಾಗ ಅನುಮೋದನೆ ಕೊಟ್ಟಿತ್ತು. ಡಿ ಕೆ ಶಿವಕುಮಾರ್ ಅವರು ಅದನ್ನು ಕೊಟ್ಟರೆ ಬೆಂಗಳೂರಲ್ಲಿ ಆ ಥರದ್ದು ಒಂದು ಗೋಪಾಲಯ್ಯನವ್ರ ಏರಿಯಾದಲ್ಲೂ ಒಂದು ಪ್ರಾಬ್ಲಮ್ ಇದೆ. ಈ ಥರದ್ದು ಇದೊಂದು ಸಪ್ರೇಟಾಗಿ ಸಭೆ ಕರೆದು ತೀರ್ಮಾನ
ವಿರೋಧ ಪಕ್ಷದ ನಾಯಕರೇ,
ಮಾಡಿ.
ಮಾಡಲಿ.
ನಿಮ್ಮ ಅಧ್ಯಕ್ಷತೆ, ಮುನ್ರಾಜ್ ಅಧ್ಯಕ್ಷತೆನೇ ಕರಿತೀನಿ, ಮೀಟಿಂಗ್ ಮಾಡೋಣ.
ಗೋಪಾಲಕೃಷ್ಣ ಬೇಲೂರ್, ಗೋಪಾಲಕೃಷ್ಣ ಬೇಲೂರ್ ಮೀಟಿಂಗ್ ಮಾಡ್ತೀನಿ ಅಂತ ಹೇಳ್ತಾರಲ್ಲ ಬೇಲೂರ್.
ಟಿ ಡಿ ಆರ್ ಅಲ್ಲ ಇದು ಸರ್. ತಮ್ಮ ಹತ್ರ ಇಪ್ಪತ್ತಾರು ಕೋಟಿ ತಮ್ಮ ಅಕೌಂಟ್ ಅಲ್ಲಿ ಇದೆ.
ಆಯ್ತು, ನಿಮ್ಮ ಪ್ರಶ್ನೆ ಕೇಳುವಾಗ ಕೊಡಿ ಅವ್ರು ಯಾರ ಪ್ರಶ್ನೆ ಕೇಳಿ ನೀವು ಯಾಕೆ ಚರ್ಚೆ ಮಾಡ್ತೀರಿ ಮುನಿರತ್ನ ಅವರೇ?
ಇಪ್ಪತ್ತಾರು ಕೋಟಿ ಅಕೌಂಟ್ ಅಲ್ಲಿ ಇದೆ ಈ ವರ್ಕ್ದು.
ಬೇಲೂರು
ಕೇಳಿ, ಈ ವರ್ಕ್ ಇಪ್ಪತ್ತಾರು ಕೋಟಿ ಅಲ್ಲಿ ಇದೆ.
ಮಾನ್ಯ ಅಧ್ಯಕ್ಷರೇ,
ಆಯ್ತು, ಮೀಟಿಂಗ್ ಕರೆದು ಮಾತಾಡ್ದು ಹೇಳ್ತಾರಲ್ಲ ನೀವು ಮಾತ್ ಅವ್ರು ಮಾತಾಡ್ತಾರೆ ಮೀಟಿಂಗ್ ಕರೆದು ಯಾಕೆ ಮತ್ತೆ ಚರ್ಚೆ ಮಾಡ್ತಾರೆ?
ಅಮೌಂಟ್ ರಿಲೀಸ್ ಮಾಡಿ, ಅಮೌಂಟ್ ರಿಲೀಸ್ ಮಾಡಿ ಸಾಕು. ನೀವು ಅದನ್ನ ರಿಲೀಸ್ ಮಾಡಿದ್ರೆ ಸಾಕು, ಟಿ ಡಿ ಆರ್ ಅವಶ್ಯಕತೆ ಇಲ್ಲ ಇಲ್ಲಿ.
ಮೀಟಿಂಗ್ ಆಯ್ತು, ನೀವು ಅದು ಉತ್ತರ ಕೊಡ್ಬೇಕ.
ಎಂಬತ್ತೇಳು ಕೋಟಿ ಕೊಟ್ಬಿಟ್ಟು ಎಂಬತ್ತೇಳು ಕೋಟಿ
ಬೇಲೂರು ಗೋಪಾಲಕೃಷ್ಣ ಅವರೇ
ಮಾನ್ಯ
ಕೊಟ್ಬಿಟ್ಟು ಇಪ್ಪತ್ತಾರು ಕೋಟಿ ಟಿ ಡಿ ಆರ್ ಕೊಡೋದ್ರೆ ಯಾರು ಹೋಗ್ತಾರೆ?
ಆಯ್ತು ಆಯ್ತು, ಈಗ ಯಾಕೆ ಮಾತಾಡ್ತೀರಿ ನೀವು?
ಮಾನ್ಯ ಅಧ್ಯಕ್ಷರೇ, ನೂರ ಇಪ್ಪತ್ತಾರನೇ ಪ್ರಶ್ನೆಯನ್ನು ಮಾನ್ಯ ಹೋಮ್ ಮಿನಿಸ್ಟರ್ ಅವರನ್ನು ಕೇಳ್ಕೊಳ್ತೀನಿ.
ಅಧ್ಯಕ್ಷರೇ, ಉತ್ತರಗಳನ್ನು ಒದಗಿಸಲಾಗಿದೆ.
ಹೋಮ್ ಮಿನಿಸ್ಟರ್.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ. ನಮ್ಮ ಕ್ಷೇತ್ರದ ಸಿಗಂದೂರು ಕ್ಷೇತ್ರ ಅದು ಭಾಳ ಭಾರಿ ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ. ಸಾವಿರಾರು ಜನ ಜನಸಂಖ್ಯೆಯಲ್ಲಿ ಅಲ್ಲಿ ಭಕ್ತಾದಿಗಳು ಬರೋದ್ರಿಂದ ಭಾಳ ಪ್ರಾಬ್ಲಮ್ ಆಗ್ತಿರೋದ್ರಿಂದ ಮಾನ್ಯ ಮಂತ್ರಿಗಳಿಗೂ ಗೊತ್ತಿದೆ. ಅದಕ್ಕೋಸ್ಕರ ಒಂದು ಪೊಲೀಸ್ ಸ್ಟೇಷನ್ ಬೇಕು ಅಂತ ನಾನು ಕೇಳಿದ್ದೆ ಅಧ್ಯಕ್ಷರೇ. ಆದರೆ ಅದರಲ್ಲಿ ಏನು ಉತ್ತರ ಕೊಟ್ಟಿದ್ದಾರೆ ಅಂದರೆ, ರಾಷ್ಟ್ರೀಯ ಪೊಲೀಸು ಆಯೋಗದ ಪ್ರಕಾರ ಮಾನದಂಡದ ಪ್ರಕಾರ ಕೊಡಲಿಕ್ಕೆ ಬರುವುದಿಲ್ಲ ಅಂತ ಕೊಟ್ಟಿದ್ದಾರೆ, ಅಧಿಕಾರಿಗಳು ಕೊಟ್ಟಿದ್ದಾರೆ. ಸಾಹೇಬ್ರ ಹತ್ರ ಈಗಾಗಲೇ ಒಂದು ಚರ್ಚೆ ಮಾಡಿದ್ದೀನಿ ನಾನು. ಆದರೆ ಅಲ್ಲಿ ಸಿಗಂದೂರು ಸೇತುವೆ ಆಗಿಬಿಟ್ಟಿದೆ ಇವಾಗ. ತುಂಬ ಜನ ಭಕ್ತಾದಿಗಳು ಬರೋದ್ರಿಂದ ಸಮಸ್ಯೆ ಭಾಳ ಹೆಚ್ಚಾಗಿದೆ ಸಾಹೇಬ್ರೆ. ಆದರೆ ಏನಾಗಿದೆ ನಮಗೆ, ಅಲ್ಲಿಂದ ಜೊ ಕಾರ್ಗಲ್ಲಿಂದ ಸ್ಟೇಷನ್ ಇರೋದು ಎಂಬತ್ತು ಕಿಲೋಮೀಟ್ರ್ ವ್ಯಾಪ್ತಿ ಬರುತ್ತೆ. ಎಂಬತ್ತು ಕಿಲೋಮೀಟ್ರ್ ವ್ಯಾಪ್ತಿಯಿಂದ ಬರಬೇಕಾದ್ರೆ ಏನಾದ್ರು ಗಲಾಟೆ ಹೆಚ್ಚು ಕಮ್ಮಿ ಆದರೆ ಅಲ್ಲಿ ಯಾರು ಹೊಣೆಗಾರಿಕೆ ಆಗ್ತಾರೋ ಅನ್ನೋ ಪ್ರಶ್ನೆ ಇದೆ. ಸಾಹೇಬರು ಗಮನದಲ್ಲಿ ಬಂದಿದೆ, ಕೊಡ್ತೀನಿ ಅಂತ ಅವ್ರು ಹೇಳಿದ್ದಾರೆ. ಆದರೆ ಅಧಿಕಾರಿಗಳು ಈ ಥರ ಉತ್ತರ ಕೊಟ್ಟಿದ್ದಾರೆ ಬಿಟ್ಟರೆ ಬೇರೆ ಏನಿಲ್ಲ. ಇದು ಸಮಸ್ಯೆ ಇದೆ, ತಾವು ಗೊತ್ತಿದೆ ಸಿಗಂದೂರು ಕ್ಷೇತ್ರ ಯಾವ ಮಟ್ಟದಲ್ಲಿದೆ ತಮಗೆ ಗೊತ್ತಿದೆ. ಅದ್ರ ಮೇಲೆ ಒಳ್ಳೆಯ ಒಂದು ಸೇತುವೆ ಬೇರೆ ಆಗಿದೆ. ಜನ ತುಂಬ ಜನ ಬರ್ತಾ ಇದ್ದಾರೆ. ಅಲ್ಲಿ ಸೆಲ್ಫಿ ತಗೊಳಕ್ ಬರೋದು, ಇನ್ನೊಂದು ತಗೊಳಕ್ ಬರೋದು. ಮೊನ್ನೆ ಒಬ್ಬ ಹಾರಕ್ಕೂ ಹೋಗಿದ್ದ ಆ ಸೇತುವೆಯಲ್ಲಿ, ಯಾರೋ ಉಳಿಸಿದ್ದಾರೆ. ಈ ಥರ ಸಮಸ್ಯೆಗಳು ಜಾಸ್ತಿ ಆಗಿರೋದ್ರಿಂದ ನಮಗೆ ಅಲ್ಲಿ ಪೊಲೀಸ್ ಸ್ಟೇಷನ್ ಅಗತ್ಯ ಇದೆ. ಮುಳುಗಡೆ ಸಂತ್ರಸ್ತರು, ಶರಾವತಿ ನದಿ ಮುಳುಗಡೆ ಆಗಿ ಇಷ್ಟು ವರ್ಷಗಳ ಅಲ್ಲಿದ್ದಂಥವ್ರು ಇವತ್ತು ಅವ್ರಿಗೆ ಒಂದು ಸೇತುವೆ ಆಗಿದೆ, ಇವಾಗ ಒಂದು ಪೊಲೀಸ್ ಸ್ಟೇಷನ್ ಕೇಳುತ್ತಾ ಇದ್ದಾರೆ. ದಯವಿಟ್ಟು ಕೊಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ ಅಧ್ಯಕ್ಷರೇ.
ಓಕೆ. ಮನೆ ಗೃಹ ಸಚಿವರು.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಗೋಪಾಲಕೃಷ್ಣ ಅವರು ನನ್ನ ಹತ್ರ ವೈಯಕ್ತಿಕವಾಗಿ ಕೂಡ ಮಾತನಾಡಿದ್ದಾರೆ. ಅಲ್ಲಿ ಏನಾಗಿದೆ ಅಂತ ಹೇಳಿದರೆ ಮಾನ್ಯ ಅಧ್ಯಕ್ಷರೇ, ಕರೂರು ಹೋಬಳಿಯಲ್ಲಿ ಶರಾವತಿ ಹಿನ್ನು ಹಿನ್ನೀರು, ಅದು ಮಾನ್ಯ ಗೋಪಾಲಕೃಷ್ಣ ಅವರು ಭಾಳ ಆಸಕ್ತಿಯನ್ನು ತಗೊಂಡು ಅಲ್ಲಿಗೆ ಒಂದು ಬ್ರಿಡ್ಜ್ ಮಾಡಿಸಿದ್ದಾರೆ. ಆ ಬ್ರಿಡ್ಜು ಮಾಡಿಸಿದ ಮೇಲೆ ಈ ಸಿಗಂದೂರು ದೇವಸ್ಥಾನ ಏನಿದೆ ಅದು ಭಾಳ ಪ್ರಖ್ಯಾತಿಯಾಗಿರ್ತಕ್ಕಂಥ ದೇವಸ್ಥಾನ. ಇತ್ತೀಚೆಗೆ ಆ ಚ ಚೌಡೇಶ್ವರಿ ತಾಯಿ ದರ್ಶನ ಮಾಡೋದಕ್ಕೆ ಭಾಳ ಜನ ಹೋಗ್ತಾರೆ. ಆ ಬ್ರಿಡ್ಜ್ ಆದಮೇಲಂತೂ ಸಾವಿರಾರು ಜನ ಹೋಗೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಈಗಾಗಲೇ ನಮ್ಮಲ್ಲಿ ಅಲ್ಲಿ ಒಂದು ಔಟ್ಪೋಸ್ಟ್ ಇದೆ. ಆ ಔಟ್ಪೋಸ್ಟನ್ನು ಮೇಲ್ದರ್ಜೆಗೇರಿಸಿ ರೆಗ್ಯುಲರ್ ಸ್ಟೇಷನ್ ಮಾಡಿಕೊಡಿ ಅಂಥೇಳಿ ಅವರು ಹೇಳ್ತಿದ್ದಾರೆ. ಅಧಿಕಾರಿಗಳು ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳಿದರೆ ಅಧಿಕಾರಿಗಳು ಕಾನೂನಿನ ಚೌಕಟ್ಟಲ್ಲೇ ಉತ್ತರ ಕೊಡಬೇಕು. ಈಗ ನ್ಯಾಷನಲ್ ಪೊಲೀಸ್ ಮಾನದಂಡಗಳೇನಿದ್ದಾವೆ, ಈಗ ಎಪ್ಪತ್ತೈದರಿಂದ ನೂರೈವತ್ತು ಕಿಲೋಮೀಟ್ರ್ ರೇಡಿಯಸ್ ಇರಬೇಕು, ಮುನ್ನೂರು ಅಪರಾಧಗಳಿರಬೇಕು, ಐವತ್ತು ಸಾವಿರದಿಂದ ಅರವತ್ತು ಸಾವಿರ ಪಾಪ್ಯುಲೇಷನ್ ಇರಬೇಕು ಅಂತೇಳಿ ಮಾನದಂಡಗಳನ್ನು ನಮ್ಮ ಅಧಿಕಾರಿಗಳು ಯಾರು ಮಾಡಿಲ್ಲ, ಕೇಂದ್ರದಲ್ಲೇ ಅವ್ರು ಮಾಡಿದ್ದಾರೆ. ಹಾಗಾಗಿ ಅವ್ರದ್ದೇನು ತಪ್ಪಿಲ್ಲ ಗೋಪಾಲ್ ಕೃಷ್ಣ ಅವರೇ. ಆದರೆ ನಾವು ತೀರ್ಮಾನ ತಗೊಳ್ಬೇಕಾದ್ರೆ ಆ ಮಾನದಂಡಗಳನ್ನು ನೋಡಿ ತಗೋಬೇಕಾಗ್ತದೆ. ಆದರೆ ಇತ್ತೀಚೆಗೆ ಏನು ಜಾಸ್ತಿ ಜನ ಬರ್ತಾ ಇದ್ದಾರೆ, ಸಾವಿರಾರು ಜನ ಭಕ್ತಾದಿಗಳು ಅಲ್ಲಿಗೆ ಬರ್ತಾ ಇದ್ದಾರೆ ಅಂಥೇಳಿ ಏನು ನಮಗೂ ಕೂಡ ವರದಿ ರಿಪೋರ್ಟ್ ಇದೆ. ಅದನ್ನು ಪುನರ್ ಪರಿಶೀಲನೆ ಮಾಡಿ ಮುಂದಿನ ದಿನಗಳಲ್ಲಿ ನಾವು, ಯಾಕೆಂದರೆ ಈಗ ಬಡ್ಜೆಟ್ಟು ಬರ್ತಾ ಇದೆ, ಆ ಸಂದರ್ಭದಲ್ಲಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೂ ವಿನಂತಿ ಮಾಡಿಕೊಂಡು ಇದನ್ನು ಯಾವ ರೀತಿ ಈ ರಾಷ್ಟ್ರೀಯ ಮಾನದಂಡ ಏನಿದೆ ಅದನ್ನು ಒಂದಿಷ್ಟು ಸಡಿಲ ಮಾಡಿ ಕೊಡೋದಕ್ಕಾಗುತ್ತೆ, ಅದನ್ನು ನಾನು ಪ್ರಯತ್ನ ಮಾಡ್ತೀನಿ ಮಾನ್ಯ ಅಧ್ಯಕ್ಷ.
ಧನ್ಯವಾದಗಳು ಸರ್.
ಈಗ ಮಾನ್ಯ ಮುಖ್ಯಮಂತ್ರಿ ಪ್ರಶ್ನೆ ಹರೀಶ್ ಗೌಡ್ರು.